Audio Jungle.
Hukkeri ಪಟ್ಟಣದಲ್ಲಿ ಇಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಇವರ 117ನೇ ಜಯಂತಿ ಕಾರ್ಯಕ್ರಮ ಇಲ್ಲಿ ನಡೆಯಿತು. ರಾಷ್ಟ್ರ ನಾಯಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಭಾರತದಲ್ಲಿ ದೀರ್ಘಕಾಲದಿಂದ ಬೆಳೆದು ಬಂದಿದ್ದ ತಾರತಮ್ಯ, ಜಾತಿ ಪದ್ಧತಿ, ಅಸ್ಪೃಶ್ಯ ಎಂಬ ಮನೋಭಾವಗಳನ್ನು ತೊಡೆದು ಹಾಕಿ ಸಾಮಾಜಿಕ ನೆಲೆಗಟ್ಟಿನಲ್ಲಿ ಹೋರಾಡಿದ್ದಾರೆ. ಯುವಕರು ಅವರ ತತ್ವಾದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಹುಣಸಿಕೊಳ್ಳ ಮಠದ ಸಿದ್ಧ ಬಸವದೇವರು ಹೇಳಿದರು. ಅವರು ತಾಲೂಕಾ ಆಡಳಿತ, ತಾಲೂಕು ಪಂಚಾಯತ್ ಹುಕ್ಕೇರಿ ಹಾಗೂ ಸಂಕೇಶ್ವರ ಪುರಸಭೆ, ಸಮಾಜ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 117ನೆಯ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಡಾಕ್ಟರ್ ಪ್ರಕಾಶ್ ಕಟ್ಟಿಮನಿ ಉಪನ್ಯಾಸ ನೀಡಿದರು. ಇದೇ ಸಂದರ್ಭದಲ್ಲಿ SSLC ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ತಾಲೂಕಾ ವಿದ್ಯಾರ್ಥಿಗಳನ್ನು ಸತ್ಕರಿಸಲಾಯಿತು. ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ TR Malladad, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ HA ಮಾವುತ್, ಪರಿಶಿಷ್ಟ ಪಂಗಡ ಇಲಾಖೆ ಅಧಿಕಾರಿ ಮಹೇಶ್ ಭಜಂತ್ರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಸಿಪಿಐಗಳಾದ ಜಯವಂತ್ ಗೌಳಿ, SM Auji, MN Shiratti, ಮುಖಂಡರಾದ ಉದಯ್ ಹುಕ್ಕೇರಿ, ಭಾವು ಪಾಂಡೆ, ಕೆಂಪಣ್ಣ ಶಿರಹಟ್ಟಿ, ಪ್ರಕಾಶ್ ಹೊಸಮನಿ ಮುಂತಾದ ಗಣ್ಯಮಾನ್ಯರು ಹಾಗೂ ಅನೇಕ ಅಭಿಮಾನಿಗಳು, ಪಟ್ಟಣದ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸಿಬ್ಬಂದಿ ವರ್ಗದವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Hukkeri.
ನೇರವಾಗಿ ಖಂಡಿಸುವಂತ ಏಕೈಕ ಪೂಜ್ಯರು ಯಾರಾದರೂ ಇದ್ರೆ ಅವರು ನಮ್ಮ ಪೂಜ್ಯರು, ನಮ್ಮ ಹೆಮ್ಮೆಯ ಪರಮ ಪೂಜ್ಯರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಮಕ್ಕಳ ಆಸೆ ಏನಂತಂದ್ರೆ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ನಮಗೆ ಸನ್ಮಾನ ಮಾಡ್ಬೇಕಂತ ಒಂದು ಮಕ್ಕಳು ಹೇಳಿದ್ರು. ಹೀಗಾಗಿ ಪರಮ ಪೂಜ್ಯರು ಸಹಿತ ಈ ಒಂದು ಗೌರವ ಸನ್ಮಾನ.
ಸಂಘಟನೆಗಳನ್ನು ಹೊರಗಿಟ್ಟು ಸಮಾಜಕ್ಕಾಗಿ ದುಡಿಯುವಂತಹ ಜನ ನಮಗೆ ಬೇಕಾಗಿದೆ. ಆ ಜನರ ಅವಶ್ಯಕತೆ ಇದೆ. ಅವರು ಮಾತಾಡಿದಾರ, ಅವ್ರ ವಿಷಯಕ್ಕೆ ನಾನು ಹೋಗೋದೇ ಇಲ್ಲ. ಅವ್ರ ಮಾಸ್ತರ್ಗಳು, ಗುರುಗಳು ಅವ್ರು ಹೇಳ್ತಾರ, ನಾನು ಜಂಗಮ ಗುರುಗಳು ಅವ್ರು ಹೇಳ್ತಾರಲ್ಲ, ಗುರುಪದೇಶ ಮಂತ್ರವೈದ್ಯ, ಜಂಗಮೋಪದೇಶ ಶಸ್ತ್ರವೈದ್ಯ. ನಾನು ಮಾತಾಡ ಹೆಂಗಿದ್ರೆ ನನ್ನ ಸಮಾಜ ಕೇಳ್ತದೆ. ಹಾಗಾಗಿ ಇವುಗಳನ್ನ ಹೋರಾಟವನ್ನ ಮಾಡುವ ರೀತಿಯಲ್ಲಿ ಮುಂದೆ ಚುನಾವಣೆಗಳು, ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಏನ್ ಬೇಕಾಗಿದೆ, ನಮ್ಮ ಸಮುದಾಯಕ್ಕೆ ಏನ್ ಬೇಕಾಗಿದೆ, ನಮ್ಮ ಸಮಾಜಕ್ಕೆ ಏನ್ ಕೊರತೆ ಇದೆ, ಪತ್ರಕರ್ತರು ಸ್ವಲ್ಪ ವಿಡಿಯೋ.